Hi hello welcome to YoYo T V Kannada. ಪ್ರತಿಯೊಂದು ವಾರಗಳಿಗೂ ಗ್ರಹಗಳಿಗೂ ಸಂಬಂಧವಿರುತ್ತದೆ. ಆಯಾ ವಾರಗಳಿಗೆ ಆಯಾ ಗ್ರಹಗಳು ಅಧಿಪತಿಯಾಗಿರ್ತಾರೆ. ಆದ್ದರಿಂದ ಆ ವಾರ ಹುಟ್ಟಿದವರು ಮೇಲೆ ಅದಕ್ಕೆ ಸಂಬಂಧಪಟ್ಟ ಗ್ರಹ ಪ್ರಭಾವವಿರುತ್ತದೆ. ಹಾಗಾದರೆ ಸೋಮವಾರ ಹುಟ್ಟಿದವರ ವ್ಯಕ್ತಿತ್ವ ಹೇಗಿರುತ್ತೆ? ಸೋಮವಾರಕ್ಕೆ ಚಂದ್ರನು ಅಧಿಪತಿಯಾಗಿರ್ತಾನೆ. ಆದ್ರಿಂದ ಸೋಮವಾರ ಜನಿಸಿದವರ ಮೇಲೆ ಚಂದ್ರನ ವಿಶೇಷ ಪ್ರಭಾವವಿರುತ್ತದೆ. ಇವರು ಚಂದ್ರನಂತೆ ಚಂಚಲ ಮನಸ್ಸಿನವರನ್ನು ಆಗಿರ್ತಾರೆ. ಇವರು ಸೌಮ್ಯ ಜೀವಿ, ದೇವರನ್ನು ಹೆಚ್ಚಾಗಿ ನಂಬುತ್ತಾರೆ. ಇವರಿಗೆ ಕಲೆ, ಸಾಹಿತ್ಯ, ರಾಜಕೀಯ ಶಾಸ್ತ್ರ, ಸಂಗೀತ, ನೃತ್ಯ ಇಂತಹ ಕ್ಷೇತ್ರಗಳಲ್ಲಿ ಆಸಕ್ತಿ ಹೆಚ್ಚಾಗಿರುತ್ತೆ. ಇವ ಇವರು ಎಷ್ಟೇ ಕಷ್ಟಪಟ್ಟರೂ ಇವರು ಅಂದುಕೊಂಡ ಹಾಗೆ ಫಲಿತಾಂಶ ದೊರೆಯೋದಿಲ್ಲ. ಆದರೆ ನಿರುತ್ಸಾಹ ಪಡದೆ ಮುಂದಕ್ಕೆ ಸಾಗುವ ಗುಣ ಇವರದ್ದು. ಇವರು ಜನಿಸಿದ ದಿನದಲ್ಲಿ ಅಮಾವಾಸ್ಯೆ ಬಂದರೆ ಅಂದು ಶಿವನಿಗೆ ರುದ್ರಾಭಿಷೇಕ ಮಾಡಿಸಿದ್ರೆ ವಿಶೇಷ ಫಲವನ್ನು ಕಾಣಬಹುದು. ಸೋಮವಾರ ದಿನದಂದು ಆಗ್ನೇಯ ಮತ್ತು ಪಶ್ಚಿಮ ದಿಕ್ಕಿಗೆ ಪ್ರಯಾಣಿಸಿದ್ರೆ ಲಾಭ. ಏಕೆಂದರೆ ಚಂದ್ರನು ಆಗ್ನೇಯದಲ್ಲಿದ್ದು ಪಶ್ಚಿಮ ದಿಕ್ಕನ್ನು ನೋಡುವನು. ಈ ದಿನ ಕಪ್ಪು ಮತ್ತು ನೀಲಿ ಉಡುಪನ್ನು ಧರಿಸಬೇಡಿ. ಬಿಳಿ ಬಣ್ಣದ ಉಡುಪನ್ನು ಧರಿಸಿದ್ರೆ ಒಳ್ಳೆಯದು. ಗೊತ್ತಾಯ್ತಲ್ಲ, ಇದು ಸೋಮವಾರದ ದಿನ ಹುಟ್ಟಿದವರ ವ್ಯಕ್ತಿತ್ವ ಎಂದು ಶಾಸ್ತ್ರಗಳ ಪ್ರಕಾರ ಹೇಳಲಾಗುತ್ತೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.